ಫ್ರೆಂಡ್ಸ್, ರಾಬಿನ್ ಶರ್ಮಾ ಅಂತೇಳಿ ಒಬ್ಬ ಲೇಖಕ ಬರ್ತಿರೋದು. World famous, fifteen million books sale ಆದಂಥದ್ದು ಒಂದು ಪುಸ್ತಕ ಇದು. ಪೆರಾರಿ ಮಾರಿ ಮಾರಿದ ಪಕೀರ. ಪೆರಾರಿ ಅಂದರೆ ಫೆರಾರಿ ಕಾರನ್ನು ಮಾರಿದ ಪಕೀರ ಅಂತ. ಅಂದರೆ ಒಬ್ಬ ಅಡ್ವೊಕೇಟ್ ಇರ್ತಾನೆ, ಭಾರಿ ಫೇಮಸ್ ಅಡ್ವೊಕೇಟ್. ಅಂದರೆ ಯಾವುದೇ ಒಂದು ಕೇಸನ್ನಾದರೂ ಗೆದ್ದು ಅದನ್ನು ಸಾಲ್ವ್ ಮಾಡುವಂಥ, ಅಂದರೆ ಗೆದ್ದು ಕೊಡುವಂಥ ಒಬ್ಬ ಅಡ್ವೊಕೇಟ್. ಅವನು ಹೇಗೆ ಪಕೀರ ಆಗ್ತಾನೆ ಅಂದರೆ ಸನ್ಯಾಸಿ ಆಗ್ತಾನೆ. ಯಾಕೆ ಸನ್ಯಾಸಿ ಆಗ್ತಾನೆ ಅಂದರೆ ಆಗರ್ಭ ಶ್ರೀಮಂತ ಆಗ್ತಾನೆ. ಅಂದರೆ ವಕೀಲ ವೃತ್ತಿಯನ್ನೇ ಮಾಡಿಕೊಂಡು ಎಲ್ಲ ಕೇಸುಗಳನ್ನು, ಎಂಥ ಕ್ರಿಟಿಕಲ್ ಕೇಸ್ ಇದ್ದರೂ ಕೂಡ ಅದನ್ನು ವಿನ್ನಾಗಿ ಅವನು ಸಂ ಮಾಡಿದ ಹಣ ಸಂಪಾದನೆ ಮಾಡಿದ್ದನ್ನೆಲ್ಲ ಬಿಟ್ಟು, ಅಂದರೆ ಯಾಕೆ ಪಕೀರ ಫೆರಾರಿ ಕಾರು ಸಮೇತ ಅವನ ಹತ್ರ ಇರುತ್ತೆ, ಅದು ಯಾಕೆ ಆ ಪ ಫೆರಾರಿ ಕಾರನ್ನು ಮಾರಿ ಅವನು ಸನ್ಯಾಸಿ ಆಗ್ತಾನೆ, ಫಕೀರ ಆಗ್ತಾನೆ ಅನ್ನೋದೇ ಈ ಪುಸ್ತಕ ಸಾರಾಂಶ. ನೀವು ಕೂಡ ಈ ಪುಸ್ತಕವನ್ನು ಖಂಡಿತ ಓದಲೇಬೇಕು, ಪೆರಾರಿ ಮಾರಿದ ಪಕೀರ ಅಂತೇಳಿ. ದಯವಿಟ್ಟು ಎಲ್ಲರೂ ಓದಿ. Thank you.